ಗುರವೇ ನಮಃ.
ದಿನವೂ ಇತರ ಸಾಧಕರ ಪರಿಚಯ ಮಾಡಿಕೊಡುತ್ತಿದ್ದ ಭೂಮಿ ತೂಕದ ಕನಸು ಬಳಗದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳೂ ಆದಂತಹ ರಮೇಶ್ ಪಿ ವಿ ಅವರ ಪರಿಚಯ ಮಾಡಿಕೊಡುವ ಸುಸಂದರ್ಭ ಇಂದು ಒದಗಿದೆ. ರಮೇಶ್ ಪಿ ವಿ ಭೂಮಿ ತೂಕದ ಕನಸು ಬಳಗದಲ್ಲಿ ನಿತ್ಯವೂ ನೋಡುವ ಕೇಳುವ ಹೆಸರು. ಕವಿಗಳು, ನಾಟಕಕಾರರು ಹಾಗೂ ಕಾದಂಬರಿಕಾರರೂ ಆದಂತಹ ಇವರು ನಮ್ಮ ಬಳಗದ ಅಧ್ಯಕ್ಷರು ಎಂಬುದೇ ಹೆಮ್ಮೆಯ ವಿಷಯ. ಪಿ ವಿ ಆರ್ ಎಂಬ ಕಾವ್ಯನಾಮದಿಂದ ಚಿರಪರಿಚಿತರಾದ Ramesh V B R P U ಕಾಲೇಜಿನಲ್ಲಿ ಆಂಗ್ಲ ಭಾಷಾ ಉಪನ್ಯಾಸಕರಾಗಿದ್ದರೂ ಸಹ ಕನ್ನಡದ ಮೇಲೂ ಇಷ್ಟೊಂದು ಪ್ರೀತಿ ಬೆಳೆಸಿಕೊಂಡಿರುವುದು ಅವರ ಕನ್ನಡದ ಒಲುಮೆಗೆ ಹಿಡಿದ ಕನ್ನಡಿಯೇ ಸರಿ. ಶ್ರೀ ವೆಂಕಟರಾಮ ಮತ್ತು ಶ್ರೀಮತಿ ಗೌರಮ್ಮರ ನೆಚ್ಚಿನ ಪುತ್ರ, ಚನ್ನಪಟ್ಟಣದ ಪಟ್ಲು ಗ್ರಾಮದ ಕ್ರಿಯಾತ್ಮಕ ಹುಡುಗ. ಹದಿನೈದು ವರ್ಷಗಳ ಉಪನ್ಯಾಸಕ ವೃತ್ತಿಯಲ್ಲಿ ಹಲವಾರು ಉತ್ಸುಕ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯ ಸೆಲೆಯಾಗಿ ನಿಂತವರು. ನಮ್ಮೂರ ಗೌಡ್ರು ಮತ್ತು ಕದಿರ ವ್ಯವಸ್ಥೆ ಎಂಬ ಎರಡು ನಾಟಕ ಕೃತಿಗಳು, ಇದ್ದು ಜಯಿಸಬೇಕು ಎಂಬ ಕಾದಂಬರಿಗಳಿಗೆ ಜೀವ ನೀಡಿರುವ ಇವರ ಲೇಖನಿಯಲ್ಲಿ The Babe in Her Bosom, ಅವ್ವ ನನ್ನವ್ವ ಮತ್ತು ಅಂಬಿಯ ನೆನಪುಗಳಂತಹ ಕಾದಂಬರಿಗಳು, ಬಾಳಪಯಣ ಮತ್ತು ಇಂದಿನ ಮಹಾಭಾರತದಂತಹ ನಾಟಕಗಳು, ಇಂಚರ ಎಂಬ ಕವನ ಸಂಕಲನಗಳು ಬಿಡುಗಡೆಗೆ ಸಿದ್ಧವಾಗಿ ನಿಂತಿವೆ. ಶ್ರೀಯುತರು ಕವಿಗೋಷ್ಠಿಗಳಂತಹ ಹಲವು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಮಾಣ ಪತ್ರಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇವರ ಅಂತಾರಾಷ್ಟ್ರೀಯ ಸಂಶೋಧನಾ ಸಾಹಿತ್ಯ ಪ್ರಬಂಧಗಳು ಇಂತಿವೆ: The Science Isolation and Alien to African Literature, Evolution of Feminism Based on Ain't I Woman, Values of Woman Writers in English Literature ಮುಂತಾದವು. ಇವರ ರಾಷ್ಟ್ರೀಯ ಸಂಶೋಧನಾ ಸಾಹಿತ್ಯ ಪ್ರಬಂಧಗಳೆಂದರೆ Writing for Media and Literature, Language and Literature, Language as Media, Communication as a Social Science ಮುಂತಾದವು. ಇವರು ಹಲವಾರು ಕಮ್ಮಟಗಳಲ್ಲಿ ಭಾಗವಹಿಸಿದ್ದು ಅವುಗಳೆಂದರೆ Intellectual Property Rights, Quality Improvement, Effective Communication, Writing for Media and Research Heuristics, Doctor B R Ambedkar Philosophy on Depressed Class, English as Media of Information, Statistics and Analytics ಮುಂತಾದವು.
ಇವರಿಗೆ ಸಂದ ಪ್ರಶಸ್ತಿಗಳೆಂದರೆ Best Teacher of the Year, ಕವಿವರ್ಯ, ಕಲಾಪ್ರೇಮಿ ಮತ್ತು ಕಲರವಗಳು. ಅಷ್ಟೇ ಅಲ್ಲದೆ ಕವಿ ಬಳಗದ ಹಲವಾರು ಮಾಸಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಯುವ ಉತ್ಸುಕರಾದ ರಮೇಶ್ರವರ ಕನ್ನಡಮ್ಮನ ಸೇವೆ ಸದಾ ಹೀಗೆ ಸಾಗುತ್ತಿರಲಿ, ಇವರ ನೆರಳಲ್ಲಿ ಹಲವಾರು ಗಿಡಗಳು ಬೆಳೆದು ಹೆಮ್ಮರವಾಗಲಿ ಎಂದು ಹರಸೋಣ, ಆಶಿಸೋಣ.